ನಮ್ಮ ಜಿಲ್ಲೆ ದೊಡ್ಡ ದೊಡ್ಡ ಕವಿಗಳನ್ನು ಈ ನಾಡಿಗೆ ಕೊಟ್ಟಿದೆ. ಅಷ್ಟೇ ಅಲ್ಲದೆ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ವರ್ಷಗಳ ಕಾಲ ತಮ್ಮ ಬೆವರನ್ನು ಸುರಿಸಿರುವಂಥ ಮೈಸೂರು ಅನಂತ ಸ್ವಾಮಿ ಅವರಿರ್ಬೋದು, ಪಿ ಕಾಳಿಂಗರಾಯರಿರ್ಬೋದು, ಅಥವಾ ನಮ್ಮ ಸಂಗೀತ ದಿಗ್ಗಜರಾದಂಥ ಸಿ ಅಶ್ವಥ್ ಅವರು, ಅವರೆಲ್ಲ ಮಾಡಿರುವಂಥ ಪರಿಶ್ರಮ ಸುಗಮ ಸಂಗೀತ ಕ್ಷೇತ್ರ ಇಷ್ಟು ಒಂದು ಗಣನೀಯ ಒಂದು ಉತ್ತುಂಗಕ್ಕೆ ಏರಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನೋಡುವಾಗ, ನಮ್ಮ ನಾಡಿನಾದ್ಯಂತ ನೋಡುವಾಗ, ಅದರಲ್ಲೂ ಕೂಡ ಮಲೆನಾಡಿನಲ್ಲಿ ಸುಗಮ ಸಂಗೀತ ಕ್ಷೇತ್ರಕ್ಕೆ ಒಂದು ಬೇರೆಯದೇ ಒಂದು ಉತ್ತುಂಗತೆ ಇತ್ತು. ಆದರೆ ಇವತ್ತು ಅದು ಸುಮಾರು ಒಂದು ಒಂದು ಒಂದೂವರೆ ವರ್ಷಗಳಿಂದ ನಾನು ಸಾಕಷ್ಟು ಕಡೆಗಳಿಗೆ ಹೋಗ್ತಾ ಇದ್ದೀನಿ, ಕಾರ್ಯಕ್ರಮಗಳಿಗೆ ನಾನು ಹಾಡ್ತಾ ಇದ್ದೀನಿ. ಆಮೇಲೆ ಕಾಂಪಿಟೇಟ್ ಒಂದು ಜಜ್ಮೆಂಟಿಗೆಲ್ಲ ಹೋದಾಗ ನಾನು ನೋಡುವಾಗ ಇತ್ತೀಚಿನ ದಿನಗಳಲ್ಲಿ ಹಾಡುವ ವೈಖರಿ ಚೇಂಜ್ ಆಗಿದೆ, ಅದರ ಬಗ್ಗೆ ಮಾಹಿತಿಗಳು ತುಂಬ ಕಡಿಮೆ ಇದೆ ಜನರಿಗೆ. ಸೊ ಇವೆಲ್ಲ ನಿಟ್ಟಿನಲ್ಲಿ ನೋಡುವಾಗ ಒಂದು ಶಿಬಿರದ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿ, ಇದೇ ಮಾರ್ಚ್ ಹದಿನೈದು ಮತ್ತು ಹದಿನಾರನೇ ತಾರೀಕಿನ ದಿನ ಶನಿವಾರ ಮತ್ತು ಭಾನುವಾರ ಬರುತ್ತೆ. ಎರಡು ದಿನಗಳ ಸುಗಮ ಸಂಗೀತ ಹಾಗೂ ಇದರಲ್ಲಿ ಕೇವಲ ಸುಗಮ ಸಂಗೀತ ಅಷ್ಟೇ ಅಲ್ಲದೆ ನಾನು ಪ್ರಾಮುಖ್ಯತೆಯನ್ನು ಕೊಡ್ತಾ ಇರುವಂಥದ್ದು ಧ್ವನಿ ಸಂಸ್ಕರಣೆ. ಗಾಯಕನಿಗೆ ಬೇಕಾಗಿದ್ದು ತುಂಬ ಇಂಪಾರ್ಟೆಂಟು. ಗಾಯಕನಾಗಿ ಬೆಳೆಯೋದಕ್ಕೆ ಏನೆಲ್ಲ ಬೇಕು ಆ ಒಂದು ವಿಷಯಗಳು, ಮೆಥಡಾಲಜಿ ಅಂತ ಏನು ಹೇಳ್ತೀವಿ ನಾವು ಸಂಗೀತಕ್ಕೆ, ಆ ಒಂದು ವಿಧಾನಶಾಸ್ತ್ರ, ಸಂಸ್ಕರಣೆ, ಧ್ವನಿ ಸಂಸ್ಕರಣೆ, ಒಂದು ಹಾಡನ್ನು ತಕ್ಷಣ ಒಂದು ಪಿಕ್ ಮಾಡಿ ಹಾಡುವಂಥ ಕೆಪಾಸಿಟಿ, ಅದರಲ್ಲಿ ಒಂದು ಭಾವನೆಗಳು ಹೇಗೆ ಇರಬೇಕು ಒಂದು ಹಾಡಿಗೆ, ಅದರ ಜೊತೆ ಜೊತೆಗೆ ಸುಗಮ ಸಂಗೀತದ ಕಲಿಕೆ ಅದು ಕೂಡ ಇರುತ್ತೆ. ಹಾಗಾಗಿ ನಾನು ನಿಮ್ಗೆಲ್ರಿಗೂ ಗೊತ್ತಿದೆ, ದೇಶ ವಿದೇಶದಾದ್ಯಂತ ಹೆಸರು ಮಾಡಿರುವಂಥ ಶ್ರೀಯುತ ಪುತ್ತೂರು ನರಸಿಂಹನಾಯಕ್ ಸರ್ ಅವರ ಶಿಬಿರಕ್ಕೆ ಇವತ್ತು ಅಮೆರಿಕಗಳಲ್ಲೂ ಕೂಡ ತುಂಬ ಸಿಕ್ಕಾಪಟ್ಟೆ ಅವರಿಗೆ ವ್ಯಾಲ್ಯೂ ಇದೆ. ಇವತ್ತಿಗೂ ಅವರನ್ನು ವರ್ಷಕ್ಕೆ ಎರಡರಿಂದ ಮೂರು ಬಾರಿ ಬೇರೆ ದೇಶಗಳಲ್ಲಿ ಕರೆಸಿ ಅವರನ್ನು ಸಂಗೀತ ಶಿಬಿರವನ್ನು ಮಾಡಿಸ್ತಾರೆ. ಹಾಗಾಗಿ ಅವರನ್ನ ಪುತ್ತೂರು ನರಸಿಂಹನಾಯಕ್ ಸರ್ನ ಕರೆಸ್ತಾ ಇದ್ದೀನಿ. ಅದರ ಜೊತೆಗೆ ಸಿ ಅಶ್ವಥ್ ಮತ್ತು ಮೈಸೂರು ಅನಂತಸ್ವಾಮಿ ಅಂತ ದೊಡ್ಡ ಕಲಾವಿದರಿಗೆ ವಾದ್ಯ ಸಂಯೋಜನೆಯನ್ನ ಮಾಡ್ತಾ ಸಂಗೀತ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಒಂದು ನಾಲೆಜ್ ಇರುವಂಥ mandolin N S Prasad sir, ಸಾಕಷ್ಟು ಜನ ಕೇಳಿರ್ತೀರಿ. ಅವರೆಲ್ಲ ಹಿನ್ನೆಲೆಯಲ್ಲಿ ವರ್ಕ್ ಮಾಡುವಂಥವ್ರು, ಮುನ್ನೆಲೆಗೆ ಜಾಸ್ತಿ ಬರೋದಿಲ್ಲ, ಬಟ್ ಅವರಿಗೆ ಇರುವಂಥ ಸಂಗೀತದ ತಾಕತ್ತು ಅಗಾಧವಾಗಿದ್ದು. ಅಂಥ ಒಂದು ದಿಗ್ಗಜರನ್ನ ಇಬ್ಬರು ಇಬ್ಬರು ಎರಡು ದಿನಗಳ ಕಾಲ ಕೂಡ ಇರ್ತಾರೆ ನಮ್ಮ ಶಿವಮೊಗ್ಗದಲ್ಲಿ. ಇದು ನಿಜವಾಗೂ ಒಂದು ಅತ್ಯದ್ಭುತವಾದಂತಹ ಅವಕಾಶ. ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಒಳಗಿನ ವಯೋಮಾನದ ನಾನು ಆಸಕ್ತರನ್ನ ತಗೊಳ್ತಾ ಇದ್ದೀನಿ. ಕಾರಣ ಇಷ್ಟೇ, ಇವತ್ತು ನಮ್ಮ ಜನರೇಷನ್ಗೆ ಬೇಕಾಗಿರೋದು ಇದೇ ಜನರೇಷನ್ನ ಒಂದು ಹೊಸ ಪ್ರತಿಭೆಗಳು ಹೊರಗಡೆ ಬರಬೇಕು ಅನ್ನೋ ಒಂದು ಆದ್ಯತೆಯ ಮೇರೆಗೆ ನಾನು ಈ ಒಂದು ಯೋಜನೆಯನ್ನ ಮಾಡಿದ್ದೀನಿ.
ಹಾಗಾಗಿ ಇದು ತಲುಪಬೇಕಾಗಿರೋದು ನಮ್ಮ ಇಡೀ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಇರುವಂತಹ ಹದಿನೆಂಟರಿಂದ ಇಪ್ಪತ್ತೈದು ವಯೋಮಾನದ ವಯಸ್ಕರೆಲ್ಲರೂ ಇದನ್ನ ಸಂಪೂರ್ಣ ಇದರದ ಒಂದು ಅನುಭವವನ್ನ ಪಡಿಬೇಕು. ಈ ಶಿಬಿರಕ್ಕೆ ತಾವೆಲ್ಲರೂ ಭಾಗವಹಿಸಬೇಕು. ಕಾಲೇಜಿನ ಇತ್ತೀಚಿನ ಹೊಸ ಯುವ ಜನರೇಷನ್ಸ್ ಏನಿದೆ ಇದರ ಆದಷ್ಟು ಮಟ್ಟಿಗೆ ಇದನ್ನ ಪ್ರಯೋಜನ ಪಡೆದುಕೊಂಡ್ರೆ ಮುಂದಿನ ಒಂದು ಜನರೇಷನ್ಗೆ ಒಳ್ಳೊಳ್ಳೆ ಕಲಾವಿದರು ನಮ್ಮ ಶಿವಮೊಗ್ಗಕ್ಕೆ, ಕೇವಲ ಶಿವಮೊಗ್ಗ ಅಲ್ಲ, ನಿಮಗೆ ಎಷ್ಟೊಂದು ಫಿಲಮ್ಸ್ಗಳು, ಕಿರುಚಿತ್ರಗಳು ನಮ್ಮ ಶಿವಮೊಗ್ಗದಿಂದ ಬರ್ತಾನೆ ಇರ್ತವೆ. ಎಲ್ಲ ಹೊಸ ಹೊಸ ಪ್ರತಿಭೆಗಳು ಇಲ್ಲಿಂದನೂ ಸಿಗ್ಲಿ ಅನ್ನುವಂಥದ್ದು. ಹಾಗೆ ಅವರನ್ನ ಕೇವಲ ಒಂದು ಶಿಬಿರಕ್ಕೆ ಅಷ್ಟೇ ನಿಯತಿ ನಿಯಮ ನಿಯಮಿತವಾಗಿ ನಾನು ಬಳಸೋದಿಲ್ಲ, ಅದನ್ನ ನನ್ನ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಅವರನ್ನ ಮತ್ತೆ ಒಳಪಡಿಸಿಕೊಳ್ಳುವಂತಹ ಯೋಜನೆಗಳು ಕೂಡ ಇದೆ. ಹಾಗಾಗಿ ತಮ್ಮೆಲ್ಲರ ಸಹಕಾರ ಬೇಕು. ಸಾಕಷ್ಟು ಕಾಲೇಜುಗಳಿಗೆ ಇದು ತಲುಪಬೇಕು, ಯುವ ಜನತೆಗೆ ತಲುಪಬೇಕು, ಇಡೀ ಜಿಲ್ಲೆಯಾದ್ಯಂತ ಇರುವಂತಹ ಎಲ್ಲ ತುಂಬಾ ಆಸಕ್ತ, ಇಲ್ಲಿ ನಂಬರ್ ಆಫ್ ಸ್ಟೂಡೆಂಟ್ಸ್ ಅಂತ ನನಗೆ ಬೇಡ, ನಿಜವಾಗಿ ಸಂಗೀತದಲ್ಲಿ ಆಸಕ್ತಿ ಇರುವಂತಹ ಪ್ರತಿಭೆಗಳು ಬರಲಿ ಈ ಒಂದು ಶಿಬಿರಕ್ಕೆ, ಇದನ್ನ ಪ್ರಯೋಜನ ಇದರ ಪ್ರಯೋಜನವನ್ನು ಸಾಕಷ್ಟು ಪಡೆದುಕೊಳ್ಳಿ ಅಂತ ನಾನು ಈ ಮೂಲಕ ತಾಮೆಲ್ಲರಿಗೂ ಕೂಡ ವಿನಂತಿಸ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಮಾರ್ಚ್ ಹದಿನೈದು ಹದಿನಾರು ಶನಿವಾರ ಭಾನುವಾರದಂತ ಈ ಒಂದು ಶಿಬಿರ ನಡೀತಾ ಇದೆ. ತಮ್ಮೆಲ್ಲರ ಒಂದು ಸಹಕಾರ ನನಗೆ ಖಂಡಿತವಾಗಿ ಬೇಕೇ ಬೇಕು. ಯಾಕಂದ್ರೆ ಇದು ಜಿಲ್ಲೆಯಾದ್ಯಂತ ತಲುಪಬೇಕು ಅಂದ್ರೆ ಇದು ಕೇವಲ ನಿಮ್ಮ ಮೂಲಕ ಮಾತ್ರ ಸಾಧ್ಯ. ಹಾಗಾಗಿ ಇಷ್ಟು ವರ್ಷಗಳ ನನ್ನ ಸಂಗೀತ ಪಯಣಕ್ಕೆ ನೀವೆಲ್ಲರೂ ಜೊತೆಯಾಗಿದ್ದೀರಿ, ನಿಮ್ಮ ಸಹಕಾರ ನನಗೆ ಸದಾ ಸಿಕ್ಕಿದೆ. ಇಂದು ಕೂಡ ನಿಮ್ಮೆಲ್ಲರ ಸಹಕಾರವನ್ನು ಮತ್ತೊಮ್ಮೆ ನಾನು.